ಅದನ್ನು ಬೇಕಾದ್ರೆ
ನಾವು ಅಂತರ್ ಇಲಾಖಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಮಾನ್ಯ ನಮ್ಮ ಶಿಡ್ಲಘಟ್ಟ ತಾಲೂಕಿನ ತಹಸೀಲ್ದಾರ್ ಆಗಿರುವಂಥ ಸ್ವಾಮಿ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಈ ಒಂದು ಕಾರ್ಯಕ್ರಮದ ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸಿ
ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ನಮ್ಮ TA ಸೇರಿ ಇವತ್ತು ಒಂದು ಸಭೆ ಮಾಡಿದ್ದೀವಿ. ಈಗ ನಮ್ಮ ಒಂದು ಏನು ತಾಲೂಕಿನಲ್ಲಿ ಮುಂಜಾಗ್ರತಾ ಕ್ರಮ ಹೇಗೆ ವಹಿಸಬೇಕು ಮತ್ತು ಎಷ್ಟು ಕೋಳಿ ಸಾಗಾಣಿಕಾ ಕೇಂದ್ರಗಳಿವೆ ಮತ್ತು ಕೋಳಿ ವಿತರಣಾ ಮಾಡಲಿಕ್ಕೆ ರೀಟೇಲ್ ಅಂಗಡಿಗಳೆಷ್ಟಿವೆ, ಅವುಗಳ ಬಗ್ಗೆ ಎಲ್ಲ ಮಾಹಿತಿ ಪಡೆದು ಅವುಗಳಿಗೆ ಸರಿಯಾದಂತಹ ಒಂದು ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ 86 ಕೋಳಿ ಸಾಗಾಣಿಕಾ ಕೇಂದ್ರಗಳಿವೆ, ಫಾರಮ್ಸು. ಸೊ ಅವ್ರುಗಳಿಗೆ ಸ್ವಲ್ಪ ತಿಳಿ ಹೇಳಬೇಕು, ಸ್ವಚ್ಛತೆ ಕಾಪಾಡ್ಕೊಬೇಕು, ಅಥವಾ ಮಾಸಾಗಿ ಅಂದರೆ ಒಟ್ಟಾರೆ ಒಂದೇ ದಿನದಲ್ಲಿ ಜಾಸ್ತಿ ಕೋಳಿಗಳೇನಾದರೂ ಡೆತ್ ಆದಲ್ಲಿ ಅವುಗಳನ್ನ ಪರೀಕ್ಷೆಗೆ ಒಳಪಡಿಸಬೇಕು. ಅವುಗಳ ಒಂದು ಡಿಸ್ಪೋಸಲ್ ಕೂಡ ಸೈಂಟಿಫಿಕ್ಕಾಗಿ ಕರೆಕ್ಟಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ ಅವರ ಮಾರ್ಗದರ್ಶನ ಮಾಡಬೇಕು ಅನ್ನೋ ಒಂದು ಸೂಚನೆಯನ್ನು ನೀಡಿದ್ದೀವಿ. ಈ ನಂತರ ನಮ್ಮ ತಾಲೂಕ್ ಪಂಚಾಯಿತಿ ಮೂಲಕ ಎಲ್ಲ PDOಸ್ಗೂ ಕೂಡ ಈ ಅವರ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಅಂಗಡಿಗಳು ಬರುತ್ತೆ ಮತ್ತು ಸಾಗಾಣಿಕಾ ಕೇಂದ್ರಗಳು ಅಂದರೆ ಫಾರಮ್ಸ್ ಬರುತ್ತೆ, ಅವ್ರುಗಳಿಗೂ ಕೂಡ ಅವೇರ್ನೆಸ್ ಮೂಡಿಸಿ ಅವ್ರುಗಳಿಗೂ ಸ್ವಚ್ಛತೆ ಕಾಪಾಡುವಂಥದ್ದು, ಆ ವೇಸ್ಟ್ಗಳನ್ನ ಸರಿಯಾದ ರೀತಿಯಲ್ಲಿ ಡಿಸ್ಪೋಸ್ ಮಾಡುವಂಥದ್ದು ಒಂದು ಸೂಚನೆಯನ್ನು ಕೊಡಲಿಕ್ಕೆ ಹೇಳಿದ್ದೀವಿ. ಮತ್ತು ಅವರು ಕೂಡ ಪ್ರತಿದಿನ ಅವರು ಫಾಲೋಅಪ್ ಮಾಡಬೇಕು, ಎಲ್ಲಿ ಅದನ್ನು ಡಿಸ್ಪೋಸ್ ಮಾಡ್ತಿದ್ದಾರೆ, ಯಾವ ರೀತಿ ಇದೆ ಅಂತ ಹೇಳಿ. ಸೊ ಎಲ್ಲ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೊಗೊಳೋದ್ರ ಜೊತೆಗೆ ಈಗ ಏನು ನಮ್ಮ ಒಂದು THO ಅವರು ಹೇಳಿದ್ದಾರೆ, ಗಾಳಿ ಮೂಲಕ ಆ ಒಂದು ವೈರಸ್ಸು ಹರಡೋಕ್ಕೆ ಅವಕಾಶ ಇಲ್ಲ. ಆದರೆ ಯಾರಾದರೂ ಆ ಕಾಯಿಲೆ ಬಂದಿರುವಂತಹ ಒಂದು ಪಕ್ಷಿಗಳು ಅಥವಾ ಬರ್ಡ್ ಅಥವಾ ಕೋಳಿ ಮೂಲಕ ಅತ್ಯಂತ ಹತ್ತಿರ ಸಂಪರ್ಕದಲ್ಲಿರುವಂತಹ ವ್ಯಕ್ತಿಗೆ ಅದು ಮೊದಲಿಗೆ ಬರುತ್ತೆ. ಬಂದ ನಂತರದಲ್ಲಿ ಅವರಿಗೆ ಜ್ವರ, ಕೆಮ್ಮು, ಶೀತ ಆ ರೀತಿ ಒಂದು ಗುಣಗಳು ಕಾಣಿಸ್ಕೊಳ್ಳುತ್ತೆ. 5 ದಿನಗಳ ನಂತರನೂ ಆ ರೀತಿ ಇದ್ದಾಗ ಇವರು ಪರೀಕ್ಷೆಗೆ, ಅವರ ಒಂದು ರಕ್ತ ಪರೀಕ್ಷೆಗೆ ಒಳಪಡಿಸಿ ಅಲ್ಲಿ ಏನಾದರೂ ಸ್ಯಾಂಪಲ್ನ ಪಡೆದು ಅದು ದೃಢಪಟ್ಟಲ್ಲಿ ನಂತರ ಅದಕ್ಕೆ ಸೂಕ್ತ ಚಿಕಿತ್ಸೆ ನೀಡಲಿಕ್ಕೆ ಏನೆಲ್ಲ ಅಗತ್ಯ ಕ್ರಮಗಳು ಬೇಕೋ ಅದು ಕೂಡ ಮೆಡಿಸಿನ್ನು ಎಲ್ಲ PHCಗಳು ಕೂಡ ಅವೈಲಬಿಲಿಟಿ ಇದೆ ಅಂತ ಹೇಳಿ ಮಾಹಿತಿ ನೀಡಿದ್ದಾರೆ. ಸೊ ಯಾವುದೇ ಸಾರ್ವಜನಿಕರು ಈ ವಿಚಾರವಾಗಿ ಆತಂಕ ಪಡೋದು ಬೇಡ. ಇದು ಕ್ಯೂರಬಲ್ ಡಿಸೀಸ್ ಇದೆ. ಆದರೆ ಮುನ್ನೆಚ್ಚರಿಕೆಯಾಗಿ ತಾವು ಕೂಡ ಎಲ್ಲರೂ ಕೂಡ ಸ್ವಲ್ಪ ಏನಾದರೂ ಸಿಂಪ್ಟಮ್ಸ್ ಬಂದಲ್ಲಿ ಕೂಡಲೇ ಡಾಕ್ಟರ್ ಹತ್ರ ಪರೀಕ್ಷೆಗೆ ಒಳಪಡಿಸ್ಕೊಳ್ಳಿ. ಸೊ ಮತ್ತು ಎಲ್ಲಿ ಕೋಳಿಗಳು ಮಾಸಾಗಿ ತಮ್ಮ ಗ್ರಾಮಗಳಲ್ಲಿ ಅಥವಾ ಬೇರೆ ಬೇರೆ ಜಾಗಗಳಲ್ಲಿ ಈ ರೀತಿ ಸಾವು ಕಂಡು ಬರ್ತಿದ್ರೆ ನಮಗೆ ಮಾಹಿತಿ ಕೊಡಿ. ನಾವು ಕೂಡ ಅವುಗಳನ್ನ ಭೇಟಿ ಮಾಡಿ ಅಲ್ಲಿ ಪರೀಕ್ಷೆಗೆ ಒಳಪಡಿಸಿ ಏನಾದರೂ ಆ ರೀತಿ ವೈರಸ್ ಹರಡಿಕೆ ಇದೆಯಾ ಅನ್ನೋದನ್ನ ಪರಿಶೀಲಿಸಲಿಕ್ಕೆ ಅವಕಾಶ ಆಗುತ್ತೆ. ಸಾರ್ವಜನಿಕರು ಯಾವುದೇ ಆತಂಕ ಪಡೋದು ಬೇಡ. ನಮ್ಮ ತಾಲೂಕು ಆಡಳಿತ ಹಾಗೂ ಆರೋಗ್ಯ ಇಲಾಖೆ ಮತ್ತು ವೆಟರ್ನರಿ ಡಿಪಾರ್ಟ್ಮೆಂಟು, ನಮ್ಮ ತಾಲೂಕು ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಎಲ್ಲರೂ ಕೂಡ ನಿಮ್ಮ ಒಂದು ರಕ್ಷಣೆಗೆ, ತಮ್ಮ ಎಲ್ಲರ ನಾಗರಿಕರ ಆರೋಗ್ಯ ಒಂದು ಸುರಕ್ಷತೆಗೆ ನಾವು ಎಲ್ಲ ರೀತಿಯ ಕ್ರಮಗಳನ್ನ ನಾವು ತೆಗೆದುಕೊಂಡಿದ್ದೀವಿ.